ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡಯಾನಾ ಕೂರ್ಗ್. ಟ್ರಂಪ್ಗೆ ರಂಪಾಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜಾಗತಿಕವಾಗಿ ಡೊನಾಲ್ಡ್ ಟ್ರಂಪ್ ಈಗ ಭಾರೀ ಸುದ್ದಿಯಲ್ಲಿದ್ದಾರೆ. ಇಡೀ ವಿಶ್ವಕ್ಕೆ ಸುಂಕ ಸಂಕಟ ನೀಡಿ ಈಗ ಮತ್ತೆ ರಷ್ಯಾ ಹಾಗೆ ಉಕ್ರೇನ್ ವಿಷಯದಲ್ಲಿ ಸದ್ದು ಮಾಡ್ತಿದ್ದಾರೆ. ಟ್ರಂಪ್ ರಂಪಾಟ ಹೀಗೆ ಮುಂದುವರೆದಿದ್ದು ಇದಾದ್ರೂ ಫಲಶ್ರುತಿ ನೀಡಲಿದೆಯೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ಟ್ರಂಪ್ ರಷ್ಯಾ ಹಾಗೆ ಉಕ್ರೇನ್ ಯುದ್ಧಕ್ಕೆ ಅಂತ್ಯ ಹಾಡುವ ನಿಟ್ಟಿನಲ್ಲಿ ಈಗ ಹೆಜ್ಜೆ ಇಡ್ತಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ಮೇಲೆ ತೀವ್ರ ಒತ್ತಡ ಹೇರಿದ್ದು ಶಾಂತಿ ಒಪ್ಪಂದಕ್ಕಾಗಿ ಮಹತ್ವದ ಸೂತ್ರವೊಂದನ್ನ ಮುಂದಿಟ್ಟಿದ್ದಾರೆ. ಉಕ್ರೇನ್ಗೆ ನ್ಯಾಟೋ ಸದಸ್ಯತ್ವ ನೀಡೋದಿಲ್ಲ, ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಷ್ಯಾ ವಶಪಡಿಸಿಕೊಂಡಿದ್ದ ಕ್ರಿಮಿಯಾ ಪ್ರದೇಶವನ್ನ ಮರಳಿ ಪಡೆಯುವ ವಿಷಯವು ಮಾತುಕತೆಯ ವ್ಯಾಪ್ತಿಯಿಂದ ಹೊರಗಡೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಟ್ರಂಪ್ ಜೊತೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರು ಟ್ರಂಪ್ ಜೊತೆ ಮಾತುಕತೆ ನಡೆಸಲಿರುವಂತೆಯೇ ಈ ಬೆಳವಣಿಗೆ ನಡೆದಿರುವುದು. ಭಾನುವಾರ ತಮ್ಮ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ ಈ ಬಗ್ಗೆ ಬರೆದುಕೊಂಡಿರುವ ಟ್ರಂಪ್ ಕೆಲವು ವಿಷಯಗಳು ಯಾವತ್ತೂ ಬದಲಾಗೋದಿಲ್ಲ ಅಂತ ಉಲ್ಲೇಖಿಸಿದ್ದಾರೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಬಯಸಿದ್ರೆ ರಷ್ಯಾದೊಂದಿಗಿನ ಯುದ್ಧವನ್ನ ತಕ್ಷಣವೇ ಕೊನೆಗೊಳಿಸಬಹುದು, ಇಲ್ಲದೇ ಇದ್ರೆ ಹೋರಾಟವನ್ನ ಮುಂದುವರಿಸಬಹುದು. ಇದು ಹೇಗೆ ಪ್ರಾರಂಭವಾಯಿತು ಇದನ್ನ ನೆನಪಿಸ್ಕೊಳ್ಳಿ. ಒಬಾಮಾ ಆಡಳಿತದ ಅವಧಿಯಲ್ಲಿ ಅಂದ್ರೆ ಹನ್ನೆರಡು ವರ್ಷಗಳ ಹಿಂದೆ ಒಂದೇ ಒಂದು ಗುಂಡು ಹಾರಿಸದೆ ಕ್ರಿಮಿಯಾವನ್ನ ಬಿಟ್ಟುಕೊಡಲಾಗಿತ್ತು. ಅದನ್ನ ಇನ್ನು ಮರಳಿ ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಉಕ್ರೇನ್ಗೆ ನ್ಯಾಟೋ ಪ್ರವೇಶವಿಲ್ಲ ಎಂದು ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಈ ಮೂಲಕ ಉಕ್ರೇನ್ಗೆ ನ್ಯಾಟೋ ಸದಸ್ಯತ್ವ ನೀಡಬಾರದು ಎಂಬ ರಷ್ಯಾದ ಬಹುಕಾಲದ ಬೇಡಿಕೆಯನ್ನ ಟ್ರಂಪ್ ಪರೋಕ್ಷವಾಗಿ ಬೆಂಬಲಿಸಿದ್ದಾರೆ. ನ್ಯಾಟೋ ಸದಸ್ಯತ್ವವನ್ನ ಉಕ್ರೇನ್ ಬಯಸಿತು ಎಂಬ ಕಾರಣಕ್ಕಾಗಿಯೇ ರಷ್ಯಾವು ಉಕ್ರೇನ್ ಮೇಲೆ ಯುದ್ಧ ಆರಂಭಿಸಿತ್ತು. ಕಳೆದ ವಾರ ಅಲಾಸ್ಕಾದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಅವರೊಂದಿಗೆ ಮಹತ್ವದ ಮಾತುಕತೆ ನಡೆಸಿದ ನಂತರ ಟ್ರಂಪ್ ಈ ನಿಲುವನ್ನ ಪ್ರಕಟಿಸಿದ್ದಾರೆ. ವಾಷಿಂಗ್ಟನ್ನಲ್ಲಿ ಜೆಲೆನ್ಸ್ಕಿ ಮತ್ತು ಯುರೋಪಿಯನ್ ನಾಯಕರನ್ನ ಟ್ರಂಪ್ ಭೇಟಿಯಾಗಲಿದ್ದು, ಈ ಸಭೆಯು ಜಾಗತಿಕವಾಗಿ ಮಹತ್ವ ಪಡ್ಕೊಂಡಿದೆ. ನಾಳೆ ಶ್ವೇತಭವನದಲ್ಲಿ ದೊಡ್ಡ ದಿನ. ಇಷ್ಟೊಂದು ಯುರೋಪಿಯನ್ ನಾಯಕರನ್ನ ಒಂದೇ ಸಮಯದಲ್ಲಿ ನಾನು ಎಂದಿಗೂ ಭೇಟಿ ಮಾಡಿಲ್ಲ, ಅವರಿಗೆ ಆತಿಥ್ಯ ನೀಡೋದು ನನಗೆ ಸಂದ ದೊಡ್ಡ ಗೌರವ ಅಂತ ಟ್ರಂಪ್ ತಿಳಿಸಿದ್ದಾರೆ. ಇದೇ ವೇಳೆ ರಷ್ಯಾ ಒಂದು ದೊಡ್ಡ ಶಕ್ತಿ, ಆದ್ರೆ ಉಕ್ರೇನ್ ಅಲ್ಲ ಎಂದು ಹೇಳುವ ಮೂಲಕ ಒಪ್ಪಂದ ಮಾಡಿಕೊಳ್ಳುವಂತೆ ಟ್ರಂಪ್ ಉಕ್ರೇನ್ಗೆ ಸಲಹೆ ನೀಡಿದ್ದಾರೆ. ಪುಟಿನ್ ಜೊತೆಗಿನ ಮಾತುಕತೆ ಬಳಿಕ ಟ್ರಂಪ್ ಮಾತಿನ ವರಸೆಯೇ ಬದಲಾಗಿರುವುದನ್ನ ಇದು ಸೂಚಿಸುತ್ತೆ. ಟ್ರಂಪ್ ಅವರ ಉನ್ನತ ರಾಯಭಾರಿ ಸ್ಟೀವ್ ವಟ್ಕಫ್ ಅವರ ಪ್ರಕಾರ ಶಾಂತಿ ಒಪ್ಪಂದದ ಭಾಗವಾಗಿ ಉಕ್ರೇನ್ಗೆ ಅಮೆರಿಕದಿಂದ ದೃಢವಾದ ಭದ್ರತಾ ಖಾತರಿ ನೀಡೋದಕ್ಕೆ ಪುಟಿನ್ ಒಪ್ಕೊಂಡಿದ್ದಾರೆ. ಅಲ್ಲದೆ ಭವಿಷ್ಯದಲ್ಲಿ ಉಕ್ರೇನ್ ಅಥವಾ ಯುರೋಪಿನ ಬೇರೆ ಯಾವುದೇ ಭೂಪ್ರದೇಶಕ್ಕೆ ಪ್ರವೇಶ ಮಾಡೋದಿಲ್ಲ ಅಂತ ರಷ್ಯಾ ಶಾಸನಬದ್ಧ ಭರವಸೆ ನೀಡೋದಕ್ಕೆ ಸಮ್ಮತಿಸಿದೆ ಅಂತ ವರದಿಯಾಗಿದೆ. ಆರಂಭದಲ್ಲಿ ತಕ್ಷಣದ ಕದನ ವಿರಾಮಕ್ಕೆ ಪ್ರಯತ್ನಿಸಿದ ಟ್ರಂಪ್ ನಂತರ ತಮ್ಮ ನಿಲುವನ್ನು ಬದಲಿಸಿ ಕದನ ವಿರಾಮವೇ ಇಲ್ಲದೆಯೇ ಶಾಂತಿ ಮಾತುಕತೆಗಳನ್ನು ನಡೆಸಬಹುದು ಎಂಬ ರಷ್ಯಾದ ನಿಲುವಿಗೆ ಒಪ್ಪಿಗೆ ಸೂಚಿಸಿದ್ದಾರೆ. ಆದರೆ ಟ್ರಂಪ್ ಅವರ ಈ ನಿಲುವನ್ನ ಉಕ್ರೇನ್ನ ಕೆಲವು ಐರೋಪ್ಯ ಮಿತ್ರ ರಾಷ್ಟ್ರಗಳು ವಿರೋಧ ಮಾಡ್ತಾ ಇದೆ. ಟ್ರಂಪ್ ರಂಪಾಟಕ್ಕೆ ಪ್ರತಿ ಬಾರಿಯೂ ಹಲವರು ವಿರೋಧಿಸಿ ಹಲವರು ಮೆಚ್ಚುತ್ತಿದ್ದಾರೆ. ಈ ರಂಪಾಟ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಕಾಯ್ದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.